ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಮದ್ದನ್ನು ನಾವು ವಾಂತಿಯ ಮುಖಾಂತರವಾಗಿ ತೆಗೆಸಿದಾಗ ಸ್ವಲ್ಪ ಆರಾಮ್ ಅನಿಸುತ್ತೆ, ಅದಾದ ನಂತರ ಮತ್ತೆ ಯಥಾ ಪ್ರಕಾರ ಹಾಗೆ ನಮಗೆ ನೋವು ಉಂಟಾಗ್ತಾ ಇರುತ್ತಲ್ಲ, ಯಾಕೆ ಮೇಡಮ್ ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಕೈ ಮದ್ದನ್ನು ನೀವು ತೆಗ್ಸೋಕ್ಕೆ ಅಂತೇಳಿ ಹೋಗ್ತಿರಲ್ಲ, ಅಲ್ಲಿ ನೀವು ವಿಚಾರಿಸ್ಬೇಕು, ಇದು ಬರಿಗೈ ಮದ್ದ ಇಂಟೆನ್ಷನ್ ಇಟ್ಟು ಹಾಕಿದಾರ ಅಥವಾ ಏನು ಸಮಸ್ಯೆ ಅಂತೇಳಿ ನೀವು ಅಲ್ಲಿ ವಿಚಾರಿಸ್ಕೊಂಡಾಗ ಅವರು ಹೇಳ್ತಾರೆ. ಅವರು ಹೇಳಿದಾದ್ಮೇಲೆ ಈಗ ಬರಿಗೈ ಮದ್ದು ನಾರ್ಮಲಾಗಿ ಈಗ ವಾಮಿಟ್ ಮುಖಾಂತರವಾಗಿ ಅದು ಕ್ಲಿಯರ್ ಆಗುತ್ತೆ. ಸ್ವಲ್ಪ ದಿನ ಕ್ಲಿಯರ್ ಆದಂಗಿದ್ದು ಮತ್ತೆ ಏನಾದರೂ ವಾಪಸ್ಸು ನಿಮಗೆ ಬರ್ತಾ ಇದೆ ಅಂತ ಅಂದರೆ ಒಂದು ಇಂಟೆನ್ಷನ್ ಇಟ್ಟು ಮಾಡಿರ್ತಾರೆ ಅಂತೇಳಿ, ಮತ್ತು ಮದ್ದಿಡಿಯ ಜೊತೆಯಲ್ಲಿ ಕೆಲವೊಂದೊಂದು ಏನೇನು ಯಂತ್ರ ಮಂತ್ರ ತಂತ್ರಗಳಿಂದ ಮಾಡಿರ್ತಕ್ಕಂಥ ಅದೊಂದು ಪೌಡ್ರ್ ಇರುತ್ತೆ, ಅದನ್ನು ಸೇರಿಸಿ ನಿಮಗೆ ಕೊಟ್ಟಿರ್ತಾರೆ ಅಂತ ಅರ್ಥ. ಆಗ ಏನಾಗುತ್ತೆ, ಅದು ನಮ್ಮ ದೇಹದಲ್ಲಿ ಸೇರ್ಕೊತಿದ್ದಂಗೆ ನಮ್ಮ ನರನಾಡಿಗಳಲ್ಲೆಲ್ಲ ನಿಶಕ್ತಿ ಬರೋ ಅಂಥದ್ದು, ಒಬ್ಬರೇ ಕುತ್ಕೋಬೇಕು ಅಂತ ಅನ್ಸೋದು, ತಲೆ ಕೂದಲು ಉದುರೋ ಅಂಥದ್ದು, ಬಾಡಿ ಎಲ್ಲ ಹೀಟ್ ಆಗೋ ಅಂಥದ್ದು, ಅನ್ಯಾಚುರಲ್ ಆಗಿ ಒಟ್ಟಿನಲ್ಲಿ ಏನೇನು ಬರಬೇಕು ಅದೆಲ್ಲದನ್ನು ಕೂಡ ಬರ್ತಾ ಹೋಗುತ್ತೆ ಕೈಮದ್ದಿಗೆ ಸಂಬಂಧಪಟ್ಟ ಹಾಗೆ. ಇಂಟೆನ್ಷನ್ ಇಟ್ಟು ಹಾಕಿರ್ತಾರಲ್ಲ, ಆಗೇನಾಗುತ್ತೆ ಅಂತ ಅಂದರೆ ಅವ್ರು ಏನು ಇಂಟೆನ್ಷನ್ ಇಟ್ಟು ಹಾಕಿರ್ತಾರೋ ಅದ್ರ ಪ್ರಕಾರವಾಗಿ ಅದೇ ರೂಟ್ ವೈಸ್ ಅದು ಹೋಗ್ತಾ ಇರುತ್ತೆ. ಹಾಗಾಗಿ ನೀವು ವಾಮಿಟ್ ಮಾಡಿಸ್ಕೊಂಡು ನೀವು ತೆಗ್ಸಿರ್ತೀರಲ್ಲ ಆ ಮದ್ದಿಡಿಯನ್ನು, ಅದು ಬರಿಗೈ ಮದ್ದಾಗಿರುತ್ತೆ. ಇಂಟೆನ್ಷನ್ ಇಟ್ಟು ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಇನ್ನೇನೋ ಒಂದು ಸಮಸ್ಯೆ ಮಾಡಿ ಹಾಕಿರ್ತಾರಲ್ಲ, ಅದು ಕ್ಲಿಯರ್ ಆಗಿರೋದಿಲ್ಲ. ಅದು ನಮ್ಮ ದೇಹದ ಸುತ್ತ, ನಮ್ಮ ದೇಹದ ಒಳಗಡೆನೂ ಕೂಡ ಒಂದು ಗಾಳಿ ರೂಪದಲ್ಲಿ ಇರುತ್ತೆ ಅದು. ಅದರಿಂದನೇ ಮಾಯಾಹುಳು ಅದೆಲ್ಲ ಸೃಷ್ಟಿಯಾಗೋದು. ಬರಿಗೈ ಮದ್ದಿಗೆ ಏನೂ ಸಮಸ್ಯೆ ಆಗೋದಿಲ್ಲ, ಅದು ಬೇಗ ಕ್ಲಿಯರ್ ಆಗುತ್ತೆ. ಒಂದು 1 ಮಂತು 1.5 ಮಂತು ಈ ಥರ ಇದ್ದರೆ ಕ್ಲಿಯರ್ ಆಗುತ್ತೆ. ಇಂಟೆನ್ಷನ್ ಇಟ್ಟು ಹಾಕಿರ್ತಲ್ಲ, ಅದಕ್ಕೆ ಕೆಲವೊಂದೊಂದು ಮೆಥಡ್ಸ್ಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಫಾಲೋ ಮಾಡಬೇಕಾಗುತ್ತೆ. ಅದ್ರ ಪ್ರಕಾರವಾಗಿ ಅದ್ರ ರಿಲೇಟೆಡ್ ಏನು ಟ್ರೀಟ್ಮೆಂಟ್ ಇರುತ್ತೆ ಅದನ್ನು ತಗೋಬೇಕಾಗುತ್ತೆ. ತುಂಬ ಟೈಮ್ ಹಿಡಿಯುತ್ತೆ ಕೆಲವೊಬ್ಬರಿಗೆ, ಮತ್ತು ಇನ್ನೂ ಕೆಲವೊಬ್ಬರಿಗೆ ಅವರ ಒಂದು ಲಕ್ ಅದು ಬೇಗನೆ ಕ್ಲಿಯರ್ ಆಗ್ತಾ ಹೋಗುತ್ತೆ. ನೋಡಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.